ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ಮಕ್ಕಳು ಮತ್ತು ವೃದ್ಧರ ಮೇಲೆ ದಾಳಿಗಳು ಹೆಚ್ಚಾಗ್ತಿದ್ದು, ಈ ಬಗ್ಗೆ ಸಾರ್ವಜನಿಕರು ಪುರಸಭಾ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರು. ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಿ ಪುರಸಭೆ 3 ಬಾರಿ ಟೆಂಡರ್ ಕರೆದಿತ್ತಾದರೂ ಯಾರೂ ಟೆಂಡರ್ ಸಲ್ಲಿಸಿರಲಿಲ್ಲ. ಈಗ ಪುನಃ ಟೆಂಡರ್ ಕರೆದು ನೀಡಲಾಗಿದೆ. ಈ ಟೆಂಡರ್ ಪ್ರಕಾರ ಬೀದಿ ನಾಯಿಗಳನ್ನು ಸೆರೆ ಹಿಡಿದು ಸಂತಾನೋತ್ಪತ್ತಿಯಾಗದಂತೆ ಚಿಕಿತ್ಸೆ ನೀಡಲಾಗುತ್ತದೆ. ಆಗಸ್ಟ್ 15ರಿಂದ ಬೀದಿ ನಾಯಿಗಳನ್ನು ಹಿಡಿಯುವ ಕೆಲಸ ಪ್ರಾರಂಭವಾಗಿದ್ದು, ಇದುವರೆಗೂ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ 75 ನಾಯಿಗಳನ್ನು ಸೆರೆ ಹಿಡಿದು ಪಟ್ಟಣದ ಹೊರವಲಯದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದೆ. ಚಿಕಿತ್ಸೆ ಮುಗಿದ ನಂತರ 4-5 ದಿನಗಳ ಕಾಲ ಅವುಗಳ ಹಾರೈಕೆ ಮಾಡಲಾಗುತ್ತದೆ. ಬೇರೆಡೆಗೆ ಸ್ಥಳಾಂತರಿಸೋದು ಅಥವಾ ಕೊಲ್ಲುವುದು ಕಾನೂನು ಬಾಹಿರವಾಗಿದ್ದು, ಸಂತಾನೋತ್ಪತ್ತಿ ನಿಯಂತ್ರಣ ಮಾತ್ರ ಮಾಡಲಾಗ್ತಿದೆ ಅಂತ ಪುರಸಭಾ ಅಧ್ಯಕ್ಷ ಭಾಸ್ಕರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. ಅಲ್ಲದೆ ಸಾಕು ನಾಯಿಗಳನ್ನು ಬಿಟ್ಟು ಬೀದಿ ನಾಯಿಗಳನ್ನು ಹಿಡಿಯಲು ಸಾರ್ವಜನಿಕರು ಸಹಕರಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು.
ವಾರ್ಡ್ಗಳಲ್ಲಿ 2-3 ಜನರಿಗೆ ಅಟ್ಯಾಕು ಮಾಡಿತ್ತು. ನಾಯಿಗಳು ಕಚ್ಚಿರೋದು, ಅವ್ರ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿರೋದು ನಾವು ಹೋಗಿ ಎಲ್ಲ ಇದು ಮಾಡಿ ಆ ನಾಯಿಗಳನ್ನ ಹಿಡಿಬೇಕು, ಅದನ್ನ ಏನಾದ್ರು ಮಾಡಿ ಊರಿಂದ ಆಚೆ ಹಾಕಬೇಕು ಅಂತೇಳಿ ಟೆಂಡರ್ ಕರೆದ್ವಿ. ಇದುವರೆಗೂ 3 ಸತಿ ಟೆಂಡರ್ ಕರೆದ್ವಿ, 3 ಸತಿನೂ ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಇದು 4ನೇ ಸತಿ ಟೆಂಡರ್ ಮಾಡಿ ಅವರನ್ನು ಪರ್ಸ್ನಲ್ ಆಗಿ ನಾವು ಭೇಟಿ ಮಾಡಿ, ನೋಡಿ ಹಿಂಗೆ ತೊಂದರೆ ಆಗ್ತದೆ ಊರಿನ ಜನರಿಗೆ, ನೀವು ಬರಲೇಬೇಕು, ಟೆಂಡರ್ ಹಾಕಲೇಬೇಕು ಅಂತ ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಟೆಂಡರ್ ಮಾಡಿಸಿ ಈಗ ಸುಮಾರು 2015ನೇ ತಾರೀಕು ಅವರು ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಶ್ರೀನಿವಾಸಪುರದ ಸುಮಾರು ಒಂದು 5-6 ವಾರ್ಡ್ಗಳಲ್ಲಿ ಇಮಿಡಿಯೇಟ್ ಫಸ್ಟ್ ಫೇಸಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ಪ್ರೋಗ್ರಾಮ್ ಅಂದರೆ, ನಾವು ಈಗ ಯಾವುದೇ ನಾಯಿಗಳನ್ನ ಹಿಡಿದು ಅದನ್ನ ಸಾಯಿಸೋದಾಗಲಿ, ಇಲ್ಲಾಂದರೆ ಬೇರೆ ಕಡೆ ಸ್ಥಳಾಂತರ ಮಾಡೋದಾಗಲಿ ಪ್ರಾವಿಷನ್ ಇಲ್ಲ ಗೌರ್ಮೆಂಟಲ್ಲಿ. ಗೌರ್ಮೆಂಟಲ್ಲಿ ಏನು ಪ್ರಾವಿಷನ್ ಇದೆ ಅಂದರೆ, ಅದು ಮಕ್ಕಳಾಗದೆ ನನಗೆ ಅದರದ್ದು ಪ್ರೊಡಕ್ಷನನ್ನು ಸ್ಟಾಪ್ ಮಾಡೋದಕ್ಕಷ್ಟೇ ನಮಗೆ ಏನು ಇದಿದೆ, ಗೌರ್ಮೆಂಟ್ ಪರ್ಮಿಷನ್ಸ್ ಇದೆ. ಅದ್ರ ಪ್ರಕಾರ ಅವ್ರನ್ನ ಕರೆದು ಅವ್ರಿಗೆ ಆಪ್ರೇಷನ್ ಮಾಡೋದಕ್ಕೆ ಒಂದು ವ್ಯವಸ್ಥೆ, ಒಂದು 5-10 ಟೆಂಟ್ಸ್ ಹಾಕ್ಸ್ಕೊಟ್ಟು, ಮತ್ತು ಆಪ್ರೇಷನ್ ಆದಮೇಲೆ ಆ ನಾಯಿಗಳನ್ನ ಒಂದು 4-5 ಡೇಸ್ ಅದನ್ನ ಹೀಲಿಂಗ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಅದನ್ನ ಸಾಕಬೇಕಾಗುತ್ತೆ ನಾವೇ. ಅದನ್ನ ಮಾಡಿ ಮತ್ತೆ ಪುನಃ ಅದನ್ನ ಎಲ್ಲ ಜನ ಇಲ್ಲದೆ ಇರೋ ಕಡೆ ಸ್ಥಳಾಂತರ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಬಟ್ ಕಾನೂನು ಪ್ರಕಾರ ಅದಿಲ್ಲ, ಬೇರೆ ಕಡೆ ಎಲ್ಲಾದರೂ ಮಾಡೋಣ ಅಂತ ಅದನ್ನ ಗೌರ್ಮೆಂಟ್ ಕೇಳಿ ನಮ್ಮ DC ಆಫೀಸಲ್ಲಿ PD ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ನೋಡಿ ಈಗ ಮತ್ತೆ ಎತ್ಕೊಂಬಂದು ನಾಯಿಗಳನ್ನ ಇಲ್ಲೇ ಬಿಟ್ಟರೆ ನೆಕ್ಸ್ಟ್ ಪ್ರೊಡಕ್ಷನ್ ಕಡಿಮೆ ಆಗ್ಬೋದು, ಬಟ್ ಈಗಿರೋ ಹಾವಳಿ ಏನು ಕಡಿಮೆ ಮಾಡ್ದಂಗೆ ಆಗಲ್ಲ. ಈಗ ನಿನ್ನೆ ಎಲ್ಲ ಮೊನ್ನೆ ಒಂದ್ಸತಿ ಅಂಬೇಡ್ಕರ್ ಕಾಲೇಜಲ್ಲಿ ಒಬ್ಬ ಹುಡುಗನ ಕಚ್ಚಿದೆ, ಈ ಎಫೆಕ್ಟ್ಸ್ ಇದೆ ಅಂತ. ನೋಡೋಣ ಆ ಕಡೆಯಿಂದ ಏನು ರಿಪ್ಲೈ ಬರುತ್ತೆ ಅಂತ. ಬಟ್ ನಮ್ಮ ಕೈಯಲ್ಲಿ ಆಗುವಷ್ಟು ಇವತ್ತಿಗೆ ಸುಮಾರು 75 ನಾಯಿಗಳನ್ನ ಹಿಡಿದಿದ್ದೀವಿ. 75 ನಾಯಿಗಳು ನಾವು ಎಲ್ಲಿ ಟೆಂಟ್ ಹಾಕಿ ಅದಕ್ಕೆ ಶೆಲ್ಟರ್ ಕೊಟ್ಟಿದ್ವಿ, ಆ ಕಡೆಗಿದೆ. ಉಳಿಕೆ ಇರೋದನ್ನ ಡೈಲಿ ಕಾರ್ಯಾಚರಣೆ ದಿನಕ್ಕೆ ಒಂದೊಂದು ವಾರ್ಡ್ ಇಟ್ಕೊಂತವ್ರೆ. ಈಗ ಏನಾಗ್ಬಿಡಿ ಅಂದರೆ, ಈ ವಾರ್ಡಲ್ಲಿ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ನಾಯಿಗಳೆಲ್ಲ ಇನ್ನೊಂದು ವಾರ್ಡ್ಗೆ ಹೋಗೋದು, ಈ ವ್ಯವಸ್ಥೆ ಆಗ್ತದೆ. ಬಟ್ ಆದಷ್ಟು ಎಲ್ಲ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಅಷ್ಟೇ, ಏನಂತೆ ಅವ್ರ ಮನೆಯಲ್ಲಿ ಸಾಕು ನಾಯಿ ಇದ್ರೆ ಮಾತ್ರ ಒಳಗೆ ಇಟ್ಕೊಂಡು ಶೆಲ್ಟರ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಬೇಕು. ಇರೋ ನಾಯಿಗಳು ಅಯ್ಯೋ ನಮ್ಮ ರೋಡಲ್ಲಿ ನಾಯಿಗಳಿರಲಿ, ರಾತ್ರಿ ಹೊತ್ತು ಭಯ ಆಗುತ್ತೆ ನಾಯಿಗಳಿಲ್ಲ ಅಂದರೆ, ಈ ಮೈಂಡ್ ಸೆಟ್ಟಿಂದ ಆಚೆ ಬಂದು ಯಾವ ಬೀದಿ ನಾಯಿಗಳಿರುತ್ತೆ ಎಲ್ಲದನ್ನು ದಯವಿಟ್ಟು ಆಚೆ ಬಿಟ್ಟು ಈಗೇನಿದು ಪುರಸಭೆಯಿಂದ ಕಾರ್ಯಾಚರಣೆ ಆಗ್ತಾದೆ ಅದಕ್ಕೆ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೇನೆ.